ವೆಜ್ ಹಕ್ಕಾ ನೂಡಲ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಹೊರ್ಗಡೆ ಹೋಟೆಲ್ಗಳಿಂದ ಆರ್ಡ್ರ್ ಮಾಡೋದೇ ಇಲ್ಲ. ತುಂಬಾ ಸುಲಭ ಇದನ್ನ ಮಾಡ್ಬೋದು. ಜಸ್ಟ್ ಒಂದು ಟೆನ್ ಮಿನಿಟಲ್ಲೆಲ್ಲ ಪ್ರಿಪೇರ್ ಆಗುತ್ತೆ. ಈಗ ಈ ವೆಜ್ ಹಕ್ಕಾ ನೂಡಲ್ಸ್ನ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದರಲ್ಲೇ ರೆಡ್ ಚಿಲ್ಲಿ ಸಾಸ್ ಹಾಗೆ ಸೋಯಾ ಸಾಸ್ ಇರುತ್ತೆ, ಹಾಗೆ ಮಸಾಲೆ ಪೌಡರ್ ಸಹ ಕೊಟ್ಟಿರ್ತಾರೆ. ಇದರಲ್ಲಿ ನೂಡಲ್ಸ್ನ ಬಿಸಿ ನೀರಲ್ಲಿ ಹಾಕಿ ಈ ರೀತಿ ಒಂದು ನಾಲ್ಕು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಇದು ಹೇಗೆ ಗೊತ್ತಾಗುತ್ತೆ ಬೆಂದಿರೋದು ಅಂದರೆ, ಒಂದು ಇಟ್ಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಕಟ್ಟಾಗಬೇಕು. ಈಗ ಬೆಂದಿದೆ ಅಂತ ಅರ್ಥ. ನೀರೆಲ್ಲ ಬಸ್ತು ಒಂದು ಪ್ಲೇಟಲ್ಲಿ ಹಾಕಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಈ ರೀತಿ ಮಾಡೋದ್ರಿಂದ ಉದುದ್ರಾಗಿರುತ್ತೆ, ಮುದ್ದೆ ಮುದ್ದೆ ಥರ ಆಗೋದಿಲ್ಲ noodles. ಇದೆಲ್ಲ ಮಿಕ್ಸ್ ಮಾಡಿ ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ಪೂನು ಚಿಕ್ಕದಾಗಿ ಹಚ್ಚಿರುವಂಥ ಬೆಳ್ಳುಳ್ಳಿ ಹಾಕಿ ತರ್ಟಿ ಸೆಕೆಂಡ್ ಫ್ರೈ ಮಾಡಿ. ಆನಂತರ ಒಂದು ಈರುಳ್ಳಿ, ಒಂದು ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು ಉದ್ದುದಕ್ಕೆ ಹಚ್ಚಿರೋದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಆನಂತರ ಒಂದು ಫಾರ್ಟಿ ಸೆಕೆಂಡ್ ಹೈ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಆಗಬಾರ್ದು, ವೆಜಿಟೇಬಲ್ ಎಲ್ಲ ಕ್ರಂಚಿಯಾಗಿರಬೇಕು. ತದನಂತರ soya sauce, green chilli sauce, tomato ketchup ಹಾಗೆ ರೆಡ್ ಚಿಲ್ಲಿ ಸಾಸ್ ಎಲ್ಲ ಒಂದೊಂದು ಸ್ಪೂನು, ವಿನೆಗರ್ಗೆ ಬದಲಾಗಿ ಲೆಮನ್ ಜ್ಯೂಸ್ ಒಂದು ಸ್ಪೂನ್ ಹಾಕಿದ್ದೀನಿ. ಇದೆಲ್ಲ ಹಾಕಿ ಟೆನ್ ಸೆಕೆಂಡ್ ಫ್ರೈ ಮಾಡಿ ಹೈ ಫ್ಲೇಮಲ್ಲಿ. ಆನಂತರ noodles ಹಾಕಬೇಕು. ನಾನು ಇದರಲ್ಲಿ ಬಂದಿರುವಂತಹ ಸಾಸನ್ನು ಬಳಸಿಲ್ಲ, ನೂಡಲ್ಸಲ್ಲಿ ಬಂದಿರೋದು. ನೀವು ಬೇಕಾದ್ರೆ ಅದನ್ನೇ ಬಳಸಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ noodles ಹಾಕಿ ಆದಮೇಲೆ ಒಂದು ಸ್ಪೂನ್ ಪೆಪ್ಪರ್ ಪೌಡರು ಹಾಗೆ ನೂಡಲ್ಸಲ್ಲಿ ಬಂದಿರುವಂತಹ ಮಸಾಲ ಪೌಡರು ಸಹ ಹಾಕಿ. ನೂಡಲ್ಸಲ್ಲಿ ಮಸಾಲ ಪೌಡರ್ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಹೊರ್ಗಡೆ ಅಂಗಡಿಗಳಲ್ಲಿ noodles ಮಸಾಲ ಅಂತ ಸಿಗುತ್ತೆ, ಅದನ್ನಾದರೂ ಹಾಕ್ಬೋದು. ಇಲ್ಲಾಂದರೆ ಮ್ಯಾಗಿ ಮಸಾಲ ಇದ್ದರೆ ಅದನ್ನಾದರೂ ಹಾಕಿ ಮಾಡ್ಬೋದು. ಈ ರೀತಿ ಒಂದು ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡಿ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಾದರೂ ಸ್ಪ್ರಿಂಗ್ ಆನಿಯನ್ ಆದರೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗೆ ಇದನ್ನು ಸರ್ವ್ ಮಾಡಿ. ಹೊರಗಡೆ ಸಿಗೋ ನೂಡಲ್ಸಲ್ಲಿ ಎಣ್ಣೆ ಜಾಸ್ತಿ ಹಾಕಿರ್ತಾರೆ. noodles ತಿನ್ನಬೇಕಾದ್ರೆ ಬಾಯೆಲ್ಲ ಎಣ್ಣೆ ಎಣ್ಣೆ ಅನಿಸುತ್ತೆ. ಆದ್ದರಿಂದ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗಾಗಿ Spicy Oota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.